ಹೈ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೆಕೆಂಡ್ PUC ವಿದ್ಯಾರ್ಥಿಗಳು ಫೇಲ್ ಆದಂತಹ ಸಮಾಜಶಾಸ್ತ್ರದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಸಪ್ಲಿಮೆಂಟರಿ ಎಕ್ಸಾಮ್ ಕಟ್ಟಿ ನೀವು ಪಾಸ್ ಆಗಬೇಕು ಅನ್ನೋ ಒಂದು ಹಂಬಲದಿಂದ ಓದ್ತಾ ಇದ್ದರೆ ಈ ಒಂದು ಕೊನೆವರೆಗೂ ಈ ವಿಡಿಯೋವನ್ನು ನೋಡಿದರೆ ನೀವು ಗ್ಯಾರಂಟಿ ಪಾಸ್ ಆಗ್ತೀರಾ. ಗ್ಯಾರಂಟಿ ಅಂದರೆ ಗ್ಯಾರಂಟಿ, 20 ಮಾರ್ಕ್ಸ್ ಫಿಕ್ಸ್ ಬರ್ತದೆ. ಓಕೆ, ಬನ್ನಿ ಹಾಗಾದರೆ. ಯಾಕಂದರೆ ಇದು 5 ಮತ್ತು 4 ಮತ್ತು 5 ಮತ್ತು 10 ಮಾರ್ಕ್ಸಿದ್ದು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಇಲ್ಲಿ only fill in the blanks, match the following, 1 marks, 2 marks, match the following, most important ಕೊಟ್ಟಿದ್ದೇನೆ. 20 ಮಾರ್ಕ್ಸ್ ಫಿಕ್ಸ್ ಇದರಲ್ಲಿ ಬಂದೇ ಬರ್ತದೆ. ಓಕೆ, ಬನ್ನಿ. ಯಾವ ವರ್ಷವನ್ನು ಒಂದು ಜನಸಂಖ್ಯೆ ಶಾಸ್ತ್ರೀಯ ವರ್ಷವೆಂದು ಕರೆಯುತ್ತೇವೆ ಅಂದರೆ 1921ರಲ್ಲಿ. ಒಂದು ಆದಿವಾಸಿಗಳನ್ನು ಗಿರಿಜನ ಎಂದು ಕರೆದವರು ಯಾರು ಅಂದರೆ ಮಹಾತ್ಮ ಗಾಂಧೀಜಿಯವರು. ಮೂಕ ನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅಂದರೆ ಡಾಕ್ಟರ್ BR Ambedkar. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಎಂಬ ಒಂದು ಗ್ರಂಥವನ್ನು ರಚಿಸಿದವರು ಯಾರು ಅಂದರೆ MS A Rao. ಜಾಗತಿಕ ಸ್ಥಳೀಕರಣ ಪರಿಕಲ್ಪನೆ ನೀಡಿದವರು ಯಾರು ಅಂದರೆ ರೊನಾಲ್ಡ್ ರಾಬರ್ಟ್ಸನ್. ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚು ನಗರೀಕರಣಗೊಂಡಿದೆ ಅಂದರೆ ಬೆಂಗಳೂರು. ಈ ಪ್ರಬಲ ಜಾತಿ ಎಂಬ ಪರಿಕಲ್ಪನೆ ಇವರಿಂದ ರಚಿಸಲ್ಪಟ್ಟಿದೆ, MN Srinivas. ಯಾವ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿದೆ ಅಂದರೆ 17. ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ ಗ್ರಂಥವನ್ನು ಬರೆದವರು ಇರಾವತಿ ಕರ್ವೆ. ಕಿಶನ್ಗಾರಿ ಗ್ರಾಮಾಧ್ಯಯನ ಮಾಡಿದವರು ಮೆಕ್ಕಿ ಮೆರಿಯಟ್. ಹಿಂದೂ ಧರ್ಮದ ಪ್ರಾಚೀನ ಹೆಸರು ಆರ್ಯ ಧರ್ಮ. ಪೀಪಲ್ಸ್ ಆಫ್ ಇಂಡಿಯಾ ಕೃತಿಯ ಕರ್ತೃ ಹರ್ಬರ್ಟ್ ರಿಸ್ಲೆ. ಸುಲಭ್ ಇಂಟರ್ನ್ಯಾಷನಲ್ ಸ್ಥಾಪಕರು ಡಾಕ್ಟರ್ ಬಿಂದೇಶ್ವರ್ ಪಾಠಕ್. ಕಿಶನ್ಗಾರಿ ಗ್ರಾಮಾಧ್ಯಯನ ಮಾಡಿದವರು ಮೆಕ್ಕಿ ಮೆರಿಡಟ್. ತಟಸ್ಥ ನೀತಿಯ ಮತ್ತೊಂದು ಹೆಸರು ಮುಕ್ತ ಮಾರುಕಟ್ಟೆ. ಕರ್ನಾಟಕದ ಮೊದಲ ಹಿಂದುಳಿದ ಆಯೋಗವನ್ನು ರಚಿಸಿದ ಕ್ರಮಾನುಗತಿಯಲ್ಲಿ ಆರಿಸಿದ ಒಂದು ಯಾವುದಪ್ಪ ಅಂದ್ರೆ ಕ್ರಮಾನುಗತಿಯಲ್ಲಿ ನಾಗನಗೌಡ ಆಯೋಗ, LG Hagnur ಮತ್ತು ವೆಂಕಟಸ್ವಾಮಿ ಆಯೋಗ, ಚೆನ್ನರೆಡ್ಡಿ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ. ಆ್ಯಂಡ್ ಅವಿಭಕ್ತ ಕುಟುಂಬವನ್ನು ಮಹಾಮನಿ ಅಥವಾ ಬೃಹತ್ ಮನಿ ಎಂದು ಕರೆದವರು ಹೆನ್ರಿ ಮನ್. ಹಸಿರು ಕ್ರಾಂತಿಯ ಪಿತಾಮಹ ಎಂದು ಫೇಮಸ್ ಆದವರು ಯಾರಂದರೆ BMS Swaminathan. ಜಗತ್ತಿನ ಅತಿ ಹಳೆಯದಾದ ಜಲಯೋಧ ಕಾವೇರಿ. ಸೋಲಿಗರ ಅಭಿವೃದ್ಧಿಗಾಗಿ ದುಡಿಯುತ್ತಿರುವಂಥ ಸಂಘಟನೆ ಯಾವುದು ಅಂದರೆ ವಿವೇಕಾನಂದ ಗಿರಿಜನ ಕೇಂದ್ರ. ನೆಕ್ಸ್ಟು ಇಲ್ಲಿ 2011ರ ಒಂದು ಜನಗಣತಿಯಲ್ಲಿ ದಾಖಲಾದ ಭಾರತದ ಲಿಂಗಾನುಪಾತ 940, ತುಂಬ important. Caste and Race in India ಗ್ರಂಥವನ್ನು ಬರೆದವರು GS Ghurye, ಇದು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟು ಇಲ್ಲಿ ಕನ್ನಡ ಭಾಷೆ ಈ ಭಾಷಾ ಕುಟುಂಬಕ್ಕೆ ಸೇರಿದ ಭಾಷೆಯಾಗಿದೆ. ದ್ರಾವಿಡಿಯನ್ ಭಾಷೆಗಳು. ನೆಕ್ಸ್ಟು ಸುಲಭ್ ಇಂಟರ್ನ್ಯಾಷನಲ್ ಆಯಿತು. ಈ ಸ್ವಗೌರವ ಚಳವಳಿ ಆರಂಭಿಸಿದವರು ರಾಮಸ್ವಾಮಿ ನಾಯ್ಕರ್. ಜಾಗತೀಕರಣ ಪರಿಕಲ್ಪನೆ ಪರಿಚಯಿಸಿದವರು ಥಿಯೋಡರ್ ಲೆವಿಟ್. ಹಿಂದೂ ಪದವನ್ನು ಪರಿಚಯಿಸಿದವರು ಅರಬ್ಬರು. ಭಾರತ ಸರ್ಕಾರವು ಕೆಲವು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಿದೆ. ಯಾವುದಪ್ಪ ಅಂದರೆ ಇಲ್ಲಿ ABCD ಅಂದರೆ ಒಂದು ತಮಿಳು, ಸಂಸ್ಕೃತ, ಕನ್ನಡ ಇವಕ್ಕೆಲ್ಲ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿದೆ. ಆದಿವಾಸಿ ಪಂಚಮಶೀಲ ತತ್ವ ಪ್ರತಿಪಾದಕರು ಜವಾಹರ್ಲಾಲ್ ನೆಹರು. ಭಾರತದಲ್ಲಿ ತುಂಬ ಇಂಪಾರ್ಟೆಂಟ್ ಎರಡು. ಆದಿವಾಸಿ ಪಂಚಮಶೀಲ ತತ್ವ ಪ್ರತಿಪಾದಕರು ಜವಾಹರ್ಲಾಲ್ ನೆಹರು. ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಪ್ರಪ್ರಥಮ ರಾಜ್ಯಗಳು ಆಂಧ್ರ ಪ್ರದೇಶ ಮತ್ತು ರಾಜಸ್ಥಾನ. ಆಂಧ್ರ ಪ್ರದೇಶ ಮತ್ತು ರಾಜಸ್ಥಾನ. ಒಂದು ಜಾತಿ ಒಂದು ಧರ್ಮ ಒಬ್ಬನೇ ದೇವರು ಎಂಬ ದೈವವಾಕ್ಯದ ಪ್ರತಿಪಾದಕರು ಯಾರಪ್ಪ ಅಂದರೆ ಶ್ರೀ ನಾರಾಯಣ ಗುರು. 2011ರ ಜನಗಣತಿ ಪ್ರಕಾರ ಅತ್ಯಂತ ಕಡಿಮೆ ಸಾಕ್ಷರತೆಯ ಪ್ರಮಾಣ ದಾಖಲಿರುವ ಕರ್ನಾಟಕದ ಜಿಲ್ಲೆ ಯಾದಗಿರಿ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರಲಾದ ವರ್ಷ 1976. ಸರಿಯಾದ ಜೋಡಿಯನ್ನು ಗುರುತಿಸಿ. ಬಾಂಬೆ ಸಮಾಚಾರ ಒಂದು ದೈನಿಕವನ್ನು ಆರಂಭಿಸಿದವರು ಫರ್ಮಾನ್ಜಿ ಜಾನ್. ಜಗತ್ತಿನ ಅತಿ ಹಳೆಯದಾದ ಜಲಾವಯೋಧ ಕಾವೇರಿ. ಡೆಮೋಗ್ರಫಿ ಎಂಬ ಪದವನ್ನು ಪರಿಚಯಿಸಿದವರು ಆಚಿಲ್ ಗಿಲಿಯಾರ್ಡ್. ಲಿಜೆತ್ನ ಕೇಂದ್ರ ಕಚೇರಿ ಇರುವ ಸ್ಥಳ Bombay. And Marriage and Family in India ಗ್ರಂಥ ಬರೆದವರು KM Kapadia. ಭೂಮಿಯ ಹಕ್ಕಿಗಾಗಿ ಸ್ವಾತಂತ್ರ್ಯ ನಂತರ ನಡೆದ ಮೊದಲ ಹೋರಾಟ Kagodu Satyagraha. Rural Sociology in India ಗ್ರಂಥ ಬರೆದವರು AR Desai. Karnataka ರಾಜ್ಯ ರೈತ ಸಂಘ ಸ್ಥಾಪನೆಯಾದ ವರ್ಷ 1980. ಸ್ವತಂತ್ರ ಭಾರತದ ಮೊದಲ ಜನಗಣತಿ 1867-72. ನಬಾರ್ಡ್. ಮಾರುಕಟ್ಟೆಯಲ್ಲಿ ಕಾಣದ ಕೈ ಎಂಬ ಪರಿಕಲ್ಪನೆ ಪರಿಚಯಿಸಿದವರು ಆಡಮ್ ಸ್ಮಿತ್, ತುಂಬ ಇಂಪಾರ್ಟೆಂಟ್. ಜನತಾ ವಿಪ್ಲವ ಎಂದರೆ ಪರಿಹಾರವಾಗದ ಸಮಸ್ಯೆ ಏಕಾಏಕಿ ಉಲ್ಬಣಗೊಳ್ಳುವುದು. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಇನ್ನೂ ಒಂದು, ವಿಶ್ವದಲ್ಲಿ ಮೊದಲು ಕುಟುಂಬ ಕಲ್ಯಾಣ ಕಾರ್ಯಕ್ರಮ ಘೋಷಿಸಿದ ರಾಷ್ಟ್ರ ಭಾರತ. ನೆಕ್ಸ್ಟು ಸರಿಯಾದ ಜೋಡಿಯನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಇದು ತುಂಬ ಇಂಪಾರ್ಟೆಂಟ್, ಈ ರೀತಿ ಬಂದೇ ಬರ್ತದೆ ನಿಮಗೆ ನೋಡಿರಿ. ಇದೊಂದು ದೇಸಾಯಿ ಸಂತೆ ಕುರಿತು ಅಧ್ಯಯನ ಮಾಡಿದವರು ಆಲ್ಫ್ರೆಡ್ ಗೇಲ್, ನೆನ್ಪಿಟ್ಕೊಳ್ರಿ. ವಿವೇಕಾನಂದ ಗಿರಿಜನ ಕೇಂದ್ರವನ್ನು ಸ್ಥಾಪಿಸಿದವರು H Sudarshan. And Barbie ಗೊಂಬೆಯ ಸೃಷ್ಟಿಕರ್ತೆ ಎಂದು ಇವರನ್ನು ಕರೆಯಲಾಗಿದೆ, ರೂತ್ ವುಡ್ ಹ್ಯಾಂಡ್ಲರ್.
ನೆಕ್ಸ್ಟ್ ಇವು ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಬೇಡ್ರಿ. ಇವೆಲ್ಲವೂ ಕೂಡ ಸರಿಯಾಗಿ ನೀವು ಸ್ಟಡಿ ಮಾಡಲೇಬೇಕು. ಇದರಿಂದ ನಿಮಗೆ ಒಂದು ಎರಡು ಕ್ವಶನ್ಸ್ ಆದರೂ ಬಂದೇ ಬರ್ತದೆ. Caste and race G S Ghurye. Okay, ಈ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆಯಾದ ವರ್ಷ 1980. ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದಲ್ಲಿನ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗ ರಚನೆಗೆ ಅವಕಾಶ ನೀಡಿರುವ ವಿಧಿ 338ನೇ ವಿಧಿ. ಅಪಸಂಸ್ಕೃತಾನುಕರಣದ ಪರಿಕಲ್ಪನೆ ಪರಿಚಯಿಸಿದವರು ಮಜುಂದಾರ್. ಪಶ್ಚಿಮ ಬಂಗಾಳದ ಗೋರ್ಖ್ಲ್ಯಾಂಡ್ ಚಳವಳಿ ಯಾವ ಒಂದು ಚಳವಳಿಗೆ ಉದಾಹರಣೆಯಾಗಿದೆ ಅಂದರೆ ಅದು ಹೊರಗುಳಿಯುವ ಚಳವಳಿ. ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದ ಭಾಷೆ ಕನ್ನಡ. NEFA ಎಂದರೆ ನಾರ್ತ್ ಈಸ್ಟ್ ಫ್ರಂಟಿಯರ್ ಏಜೆನ್ಸಿ. ಭೂಮಿಯ ಹಕ್ಕಿಗಾಗಿ ಸ್ವಾತಂತ್ರ್ಯ ನಂತರ ನಡೆದ ಮೊದಲ ಹೋರಾಟ Kagod Satyagraha. Social Change in Modern India ಗ್ರಂಥದ ಬರೆದವರು MN Srinivas. Next, ಈ ಕೆಳಗಿನ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಒಂದು ಉತ್ತರಗಳನ್ನು ಆರಿಸಿ ಬರೆಯಿರಿ. ಗ್ರಿಯರ್ಸನ್ ನಡೆಸಿದ ಭಾಷಾ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಒಟ್ಟು 1652 ಭಾಷೆಗಳಿವೆ. ಬುಡಕಟ್ಟು ಪಂಚಶೀಲ ತತ್ವದ ಪ್ರತಿಪಾದಕರು ಜವಾಹರ್ಲಾಲ್ ನೆಹರು. ತರವಾಡು ಇದು ಮಾತೃಪ್ರಧಾನ ಕುಟುಂಬಕ್ಕೆ ಉದಾಹರಣೆಯಾಗಿದೆ. ಮೆಕ್ಕಿಮ್ ಒಂದು ಮೆರಿಯಟ್ ರವರು ಕಿಶನ್ ಗಾರಿ ಗ್ರಾಮ ಅಧ್ಯಯನ ಮಾಡಿಸಿದವರು. ಏಷಿಯನ್ ಡ್ರಾಮಾ ಗ್ರಂಥವನ್ನು ರಚಿಸಿದವರು ರನ್ನರ್ ಮೆಡಾಲ್. ಡೆಮೋಕ್ರಸಿ ಪದವನ್ನು ಪರಿಚಯಿಸಿದವರು ಅಚಿಲ್ ಗಿಲಿಯಾರ್ಡ್. ಹರಿಜನ ಪದವನ್ನು ಜನಪ್ರಿಯಗೊಳಿಸಿದವರು ಗಾಂಧೀಜಿ. ಕರುಣಾ ಟ್ರಸ್ಟ್ ಸ್ಥಾಪಕರು ಡಾಕ್ಟರ್ ಸುದರ್ಶನ್. ಅವಿಭಕ್ತ ಕುಟುಂಬವನ್ನು ಮಹಾಮನೆ ಎಂದು ಕರೆದವರು ಹೆನ್ರಿ ಮೈನ್. ಪ್ರಪಂಚದ ಅತ್ಯಂತ ಹಳೆಯ ಜಲವಿವಾದ ಯಾವುದಂದ್ರೆ ಕಾವೇರಿ. SKDRDP ಯೋಜನೆಯ ಪ್ರೇರಕರು ವೀರೇಂದ್ರ ಹೆಗ್ಗಡೆ. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳಾಗಿವೆ ಎಂದವರು ಚಾರ್ಲ್ಸ್ ಮೆಟಕಾಫ್. ಜಾಗತಿಕ ಪ್ರಕ್ರಿಯೆಯನ್ನು ಥಿಯೋಡೋರ್ ಲಿವಿಟ್ ರವರು ಪರಿಚಯಿಸಿದ್ದಾರೆ. ಭಾರತ ಸರ್ಕಾರವು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನ ನೀಡಿದ ವರ್ಷ 2008. MN ಶ್ರೀನಿವಾಸರವರು ಮೈಸೂರಿನ ರಾಂಪುರ್ ಗ್ರಾಮವನ್ನು ಅಧ್ಯಯನ ಮಾಡಿದವರು. ಜೀನ್ ಬುಡ್ರಿಲಾರ್ಡ್ರವರು ಸಮೂಹ ಮಾಧ್ಯಮದ ಪ್ರಭಾವವನ್ನು ಡೈಫರ್ ರಿಯಾಲಿಟಿ ಎಂದು ಕರೆದಿದ್ದಾರೆ. ಸತ್ಯಶೋಧಕ ಸಮಾಜದ ಸ್ಥಾಪಕರು ಜ್ಯೋತಿರಾವ್ ಫುಲೆ. ಒಂದು ಜಾತಿ ಒಂದು ಧರ್ಮ ಒಂದೇ ದೇವರು ಘೋಷಣೆ ಎಂಬ ಹೇಳಿದವರು ಶ್ರೀ ನಾರಾಯಣ ಗುರು. ಕೆನೆಪದರ ಎಂಬ ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಸಂತಾನ್ ಆಯೋಗ. ಮಹಿಳಾ ಸಬಲೀಕರಣದ ವರ್ಷ 2001. ತರವಾಡು ಕೇರಳದ ಮಾತೃಸ್ಥಾನೀಯ ಅವಿಭಕ್ತ ಕುಟುಂಬವಾಗಿದೆ. ದೇರಾಯಿ ವಾರದ ಸಂತೆ ಕುರಿತು ಅಧ್ಯಯನ ನಡೆಸಿದವರು ಅಲ್ಫ್ರೆಡ್ ಗೇಲ್. ಜ್ಯೋತಿರಾವ್ ಮೇಲೆ ಸತ್ಯಶೋಧಕ ಸಮಾಜದ ಸ್ಥಾಪಿಸಿದವರು. ಭಾರತದಲ್ಲಿ ಕ್ರೈಸ್ತ ಧರ್ಮವನ್ನು ಮೊದಲು ಪರಿಚಯಿಸಿದವರು ಸಂತ ಥಾಮಸ್ ಬಾರ್ತಲೋಮಿಯೋ. ಬುಡಕಟ್ಟು ಪಂಚಮಶೀಲದ ಪ್ರತಿಪಾದಕರು ಜವಾಹರ್ಲಾಲ್ ನೆಹರು.
ಬಹಿಷ್ಕೃತ ಹಿತಕಾರಿಣಿ ಸಭಾ ಸಂಘಟನೆ ಹುಟ್ಟುಹಾಕಿದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಆರಂಭಿಸಿದವರು ಹರ್ಮನ್ ಮೊಗ್ಲಿಂಗ್. ಆಂಧ್ರ ಪ್ರದೇಶದ ಡಿಬುಗುಂಡ ಗ್ರಾಮದ ಮಹಿಳೆಯರು ಪಾನ್ ನಿಷೇಧ ಚಳವಳಿ ಆರಂಭಿಸಿದ್ದಾರೆ. ಮಹಾಕಾವ್ಯದ ಮಹಾಭಾರತವನ್ನು ರಚಿಸಿದವರು ವೇದವ್ಯಾಸ. ಹರಿಜನ ಒಂದು ಎಂಬ ಪದವನ್ನು ಪರಿಚಯಿಸಿದವರು Narasimha Mehta. History of Caste in India ಗ್ರಂಥದ ಕರ್ತೃ ಎಸ್.ವಿ. ಕೇತ್ಕರ್. ವಿದ್ಯುನ್ಮಾನ ಮಾಧ್ಯಮವು ಜಾಗತಿಕ ಗ್ರಾಮಗಳನ್ನು ಸೃಷ್ಟಿಸಿವೆ ಎಂದವರು ಮಾರ್ಸೆಲ್ ಮ್ಯಾಕ್ ಬುನಾ. ಸ್ವಗೌರವ ಚಳವಳಿಯನ್ನು ಆರಂಭಿಸಿದವರು ಇ.ವಿ. ರಾಮಸ್ವಾಮಿ ನಾಯ್ಕರ್. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಲಾದ ಒಂದು ವರ್ಷ 2008. ಕರ್ನಾಟಕದ ಮೊಟ್ಟ ಮೊದಲ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ನಾಗನಗೌಡ. ಮತ್ತು ಭಾರತದ ಅವಿಭಕ್ತ ಕುಟುಂಬವನ್ನು ಮಹಾಮನೆ ಒಂದು ಹೆನ್ರಿ ಮೇನ್. ಕಿರು ಪರಂಪರೆ ಮತ್ತು ವಿಸ್ತೃತ ಪರಂಪರೆ ಪರಿಕಲ್ಪನೆ ಪರಿಚಯಿಸಿದವರು ರಾಬರ್ಟ್ ರೆಡ್ಫೀಲ್ಡ್. ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟದ ಪ್ರಮುಖ ವಿಷಯಗಳಲ್ಲಿ ಒಂದು ಬಹುರಾಷ್ಟ್ರೀಯ ಕಂಪನಿಗಳ ವಿರೋಧ. ಬ್ರಹ್ಮ ಸಮಾಜ ಸ್ಥಾಪಿಸಿದವರು ರಾಜಾರಾಮ್ ಮೋಹನ್ ರಾಯ್. ಅಸ್ಪೃಶ್ಯತೆಯನ್ನು ನಿಷೇಧಿಸುವ ಕಲಮು 17ನೇ ಕಲಮು. ಮಾನವ ಸಾಗಾಣಿಕೆ ಮತ್ತು ಬಲವಂತದ ದುಡಿಮೆ ಕಾನೂನು ಬಾಹಿರ ಕಲಮು 23ನೇ ಕಲಮು. Theosophical Society Annie Besant. World Wide Web ಕಂಡುಹಿಡಿದವರು ಒಂದು ಟಿಮ್ ಬರ್ನರ್ಸ್ ಲೀ. ಭಾರತದ ಪ್ರಾಚೀನ ನಾಗರಿಕತೆ ಯಾವುದು ಅಂದರೆ ಸಿಂಧು ನಾಗರಿಕತೆ. ಲಿಜ್ಜತ್ನ ಕೇಂದ್ರ ಕಚೇರಿ ಮುಂಬೈ. ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆಯಾದ ವರ್ಷ 1980. ಭಾರತದ ಒಂದು ಮೊದಲ ದಿನಪತ್ರಿಕೆ ಸಂವಾದ ಕೌಮುದಿ. ದ್ವಿಜ ಎಂದರೆ ಎರಡು ಸಲ ಹುಟ್ಟಿದನೆಂದು. ಪ್ರತ್ಯೇಕತೆಯ ನೀತಿಯನ್ನು ಪ್ರತಿಪಾದಿಸಿದವರು ಜಿ.ಎಚ್. ಹಟನ್. ಹರಿಜನ ಮತ್ತು ಯಂಗ್ ಇಂಡಿಯಾ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಮಹಾತ್ಮ ಗಾಂಧಿ. ನಂಬೂದರಿ ಅವಿಭಕ್ತ ಕುಟುಂಬವನ್ನು ಇಲ್ಲಂ ಎಂದು ಕರೀತಾರೆ. ಏಷ್ಯಾದ ಉಪಖಂಡವೆಂದು ಕರೆಯಲಾಗುವಂತಹ ದೇಶ ಭಾರತ. ಬುಡಕಟ್ಟುಗಳಿಗಾಗಿ ಸ್ವಾಂಗೀಕರಣದ ನೀತಿಯನ್ನು ಪ್ರತಿಪಾದಿಸಿದ ಸಮಾಜಶಾಸ್ತ್ರಜ್ಞರು ಡಾಕ್ಟರ್ ಜಿ.ಎಸ್. ಗುರ್ರೆ. ಗ್ರಾಮೀಣ ಬ್ಯಾಂಕ್ ಎಂಬ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು ಮಹಮ್ಮದ್ ಯೂಸುಫ್. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಒಂದು ಮಯತತ್ವಗಳನ್ನು ಪರಿಚಯಿಸಿದವರು Doctor B R. Ambedkar. The Rural Social in India ಗ್ರಂಥವನ್ನು ಬರೆದವರು ಎ.ಆರ್. ದೇಸಾಯಿ. ದೊರಾಯಿ ಸಂತೆಯನ್ನು ಅಧ್ಯಯನ ಮಾಡಿದವರು ಆಲ್ಫ್ರೆಡ್ ಗೇಲ್. ಮಾಧ್ಯಮದ ದೊರೆ ರೂಪರ್ಟ್ ಮರ್ಡಾಕ್. ಸಂಸ್ಕೃತ ಅನುಕರಣ ಒಂದು ಪರಿಕಲ್ಪನೆ ಪರಿಚಯಿಸಿದವರು ಎಂ.ಎನ್. ಶ್ರೀನಿವಾಸ್. ಭಾರತವನ್ನು ವಸ್ತು ಸಂಗ್ರಹಾಲಯ ಎಂದು ಕರೆದವರು ಡಾಕ್ಟರ್ ಆರ್. ಮುಖರ್ಜಿ. ಮಹಿಳಾ ಚಳುವಳಿಗಳು ಒಳಗೊಳ್ಳುವಂಥ ಚಳುವಳಿಗಳಿವು. TRP ಎಂದರೆ ಟೆಲಿವಿಷನ್ ರೇಟಿಂಗ್ ಪಾಯಿಂಟ್, ಇದು ತುಂಬ ಇಂಪಾರ್ಟೆಂಟ್. ರಿಮೆಂಬರ್ಡ್ ವಿಲೇಜ್ ಎಂಬ ಕೃತಿಯ ರಿಮೆಂಬರ್ ವಿಲೇಜ್, ನೆನಪಿನ ಹಳ್ಳಿ ಎಂಬ ಕೃತಿಯನ್ನು ರಚಿಸಿದವರು ಎಂ.ಎನ್. ಶ್ರೀನಿವಾಸ್. ಟೆಲಿಶಾಪಿಂಗ್ ಎಂಬ ಪರಿಕಲ್ಪನೆ ಮೊದಲು ಪರಿಚಯಿಸಿದವರು ಮೈಕೆಲ್ ಆಲ್ಡ್ರಿಚ್. ದೊರಾಯಿ ಸಂತೆ ನಡೆಯುವ ರಾಜ್ಯ ಛತ್ತೀಸ್ಗಢ. ಹೆಚ್ಚು ದೇಶಗಳಿಗೆ ಸರಕು ಮತ್ತು ಸೇವೆಗಳನ್ನು ಮಾರುವ ಒಂದು ಕಂಪ್ನಿಗಳು ಬಹುರಾಷ್ಟ್ರೀಯ ಕಂಪ್ನಿ. ಕಾವೇರಿ ಜಗತ್ತಿನ ಒಂದು ಹಳೆಯ ಜಲವಿವಾದ ಯಾವುದು ಅಂದರೆ ಕಾವೇರಿ. ರಾಬರ್ಟ್ ಪುಟ್ನಮ್ ರವರು ಮಾಧ್ಯಮವನ್ನು ಸಾಮಾಜಿಕ ಬಂಡವಾಳದ ಎಂದು ಕರೆದಿದ್ದಾರೆ. ಗುಜರಾತ್ ಸಿ ಪಟ್ಟಣದ ಅಧ್ಯಯನದ ಮಾಡಿದವರು ಎ.ಪಿ. ದೇಸಾಯಿ. ಓಕೆ, ಜಾಗತಿಕ ಪ್ರಜೆ ಬಾರ್ಬಿ ಗೊಂಬೆ, ಇದು ತುಂಬ ಇಂಪಾರ್ಟೆಂಟ್. ಜಾಗತಿಕ ಪ್ರಜೆ ಬಾರ್ಬಿ ಗೊಂಬೆ. ಭಾರತಕ್ಕೆ ಮೊದಲು ಬಂದ ಯುರೋಪಿಯನ್ನರು ಪೋರ್ಚುಗೀಸರು, ನೆನ್ಪಿಟ್ಕೊಳ್ರಿ. ಭಾರತಕ್ಕೆ ಮೊದಲು ಬಂದ ಯುರೋಪಿಯನ್ನರು ಪೋರ್ಚುಗೀಸರು. ಕ್ಯಾಸ್ಟ್ ಆ್ಯಂಡ್ ಇಂಡಿಯಾ ಗ್ರಂಥದ ಕರ್ತೃ J H Hutton, Caste and India. Okay, next Harijan ಎಂಬ ಪದವನ್ನು ನರಸಿಂಹ ಮೆಹ್ತಾ. ಹರಿಜನ್ ಎಂಬ ಪದವನ್ನು ಪರಿಚಯಿಸಿದವರು ನರಸಿಂಹ ಮೆಹ್ತಾ. ಸಮೂಹ ಮಾಧ್ಯಮವನ್ನು ಸಾಮಾಜಿಕ ಬಂಡವಾಳ ಎಂದವರು ರಾಬರ್ಟ್ ಪುಟ್ನಮ್. ಸ್ವಗೌರವ ಚಳವಳಿ ಆರಂಭಿಸಿದವರು ರಾಮಸ್ವಾಮಿ ನಾಯ್ಕರ್. ಸಂತಾನಂ ಆಯೋಗ, ಏಕತೆ ಎಂದರೆ ನಾವು ಎಂಬ ಭಾವನೆ ಚಾರ್ಲ್ಸ್ ಮೆಟಕಪ್. ಇವೆಲ್ಲ ಹೇಳಿದ್ವಿ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್, ಹೊಂದಿಸಿ ಬರೆಯಿರಿ. ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಹೊಂದಿಸಿ ಬರೆಯಿರಿ. ಇಷ್ಟು ನಾನು ಹೇಳಿದಂಥ ಹೊಂದಿಸಿ ಬರೆಯಿರಿ. ನೀವು ಕರೆಕ್ಟಾಗಿ ಪರ್ಫೆಕ್ಟಾಗಿ ನೋಡಿಬಿಟ್ರೆ ಸಾಕಿದ್ರಲ್ಲಿ ಒಂದಾದರೂ ಬಂದೇ ಬರ್ತದೆ. 5 ಮಾರ್ಕ್ಸ್ ಫಿಕ್ಸ್ ನೋಡಿರಿ. ಇವು ಎರಡು ಇವು ತುಂಬ ಇಂಪಾರ್ಟೆಂಟ್. ಹೊಂದಿಸಿ ಬರೆಯಿರಿ, ನೋಡ್ಕೊಂಬಿಡ್ರಿ. Okay, fourth one, fifth one, sixth, seventh one, high voltage. ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ. ಓಕೆ, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಸರಿಯಾಗಿ ನೀವು ಸ್ಟಡಿ ಮಾಡಲೇಬೇಕಾಗುತ್ತೆ. ಸ್ಟಡಿ ಮಾಡಿದ್ದೇ ಆದಲ್ಲಿ ನೀವು ಗ್ಯಾರಂಟಿ ಇಷ್ಟರಲ್ಲಿ 20 ಮಾರ್ಕ್ಸ್ ತೊಗೊಳ್ತೀರ, ನೆನ್ಪಿಟ್ಕೊಳ್ರಿ. ಓಕೆನಾ? ಮೋಸ್ಟ್ ಇಂಪಾರ್ಟೆಂಟ್, ಓದ್ತಾ ಹೋಗ್ರಿ. ಓಕೆನಾ? ಇದು ಕೇಳಿದ ಭಾರತ ಪ್ರಾಚೀನ ಹೆಸರು ಭರತಖಂಡ, ಭರತವರ್ಷ, ಜಂಬೂದ್ವೀಪ. ಇಲ್ಲಂ ಎಂದರೆ ಏನಂತ ಕೇಳ್ತಾರೆ. ನಂಬೂದಿರಿ ಅವಿಭಕ್ತ ಕುಟುಂಬವನ್ನು ಇಲ್ಲಂ ಎಂದು ಕರೀತಾರೆ. ಮೆಗಾ MGNREGA ವಿಸ್ತರಿಸಿ. Mahatma Gandhi National Rural Employment Guarantee Act ಇದು. ಏಷ್ಯನ್ ಡ್ರಾಮಾ ಗ್ರಂಥದ ಕರ್ತೃ ಗುನ್ನರ್ ಮಿರ್ಡಾಲ್. ಕರ್ನಾಟಕದ ರಾಜ್ಯ ರೈತ ಸಂಘ ಸ್ಥಾಪನೆಯಾದ ವರ್ಷ 1980. ಭಾರತದ ಯಾವುದಾದ್ರೂ ಒಂದು ಜನಾಂಗೀಯ ಸಮುದಾಯವನ್ನು ತಿಳಿಸಿ ಅಂದರೆ ನಿಗ್ರಿಟೋಗಳು, ಮಂಗೋಲಾಯ್ಡ್, ನಾರ್ಡಿಕ್. UNPP ಅನ್ನು ವಿಸ್ತರಿಸಿ ಯುನೈಟೆಡ್ ನೇಷನ್ ಪಾಪ್ಯುಲೇಷನ್ ಫಂಡ್. ಆದಿವಾಸಿಗಳನ್ನು ಹಿಂದುಳಿದ ಹಿಂದೂಗಳು ಎಂದು ಕರೆದವರು ಯಾರಪ್ಪ ಅಂದ್ರೆ ಜೆ.ಎಸ್. ಕುರ್ರೆ. ಲಿಂಗ ತಾರತಮ್ಯ ಅಂದರೆ ಲಿಂಗದ ಆಧಾರದ ಮೇಲೆ ತಾರತಮ್ಯ ಮಾಡೋದನ್ನು ಲಿಂಗ ತಾರತಮ್ಯ ಅಂತಾರೆ, ನೆನ್ಪಿಟ್ಕೊಳ್ರಿ. ರೈತ ಚಳವಳಿಯ ಯಾವುದಾದ್ರೂ ಒಂದು ಪ್ರಕಾರವನ್ನು ತಿಳಿಸಿ ಅಂದರೆ ಪುನರ್ ಸ್ಥಾಪನಾ ದಂಗೆಗಳು, ಜನತಾ ವಿಪ್ಲವಗಳು, ಸಾಮಾಜಿಕ ನಿಷ್ಠೆ, ದರೋಡೆಗಳು. ಬುಡಕಟ್ಟನ್ನು ವ್ಯಾಖ್ಯಾನಿಸಿ. ಲಿಂಗ ತಾರತಮ್ಯ, ಸಾಮಾಜಿಕ.
ಭೂ ಸುಧಾರಣೆ ತತ್ವ. ಮಾರುಕಟ್ಟೆ ಎಂದರೇನು? ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಹರಿಜನ ಎಂಬ ಪದವನ್ನು ನರಸಿಂಹ ಮೆಹ್ತಾ ಅವರು ಪರಿಚಯಿಸ್ತಾರೆ. ನೆನಪಿಟ್ಕೊಳ್ಳಿ. ಜನಸಾಂದ್ರತೆ ಎಂದರೇನು? ಒಂದು ಚದರ ಕಿಲೋಮೀಟರ್ನಲ್ಲಿ ವಾಸಿಸುವಂತಹ ಜನರ ಪ್ರಮಾಣವನ್ನು ಜನಸಾಂದ್ರತೆ ಎಂದರು. ಪ್ರಬಲ ಜಾತಿ ಎಂಬ ಪರಿಕಲ್ಪನೆ ಪರಿಚಯಿಸಿದವರು ಯಾರು? ಎಂ.ಎನ್. ಶ್ರೀನಿವಾಸ್. ತರವಾಡು ಎಂದರೇನಂದ್ರೆ ಕೇರಳದ ನಾಯರ್ ಸಮುದಾಯದಲ್ಲಿ ಮಾತೃಪ್ರಧಾನ ವಿಭಕ್ತ ಕುಟುಂಬವನ್ನು ತರವಾಡು ಎಂದು ಕರೆಯಲಾಗ್ತದೆ. ಓಕೆ, ಎಷ್ಟು ಮೇನ್ ಇಂಪಾರ್ಟೆಂಟ್ ನಿಮ್ಮ ಒಂದು ಸೋಷಿಯಾಲಜಿ ಇಂಪಾರ್ಟೆಂಟ್ ಇರುವಂಥ ಒಂದು ಕ್ವಶನ್ಸ್ಗಳನ್ನು ಕೊಟ್ಟಿದ್ದೇನೆ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you, all the best.